ಅವರನ್ನು ನಾವು ಯಾರು ಹಾಗೆ ನೋಡಿದ್ದೂ ಇಲ್ಲ ಪ್ರಾಮಾಣಿಕವಾಗಿ. ಇದು ನೋವಾದ ಕಾರಣಕ್ಕಾಗಿ ಅವರು ಪಬ್ಲಿಕ್ಕಲ್ಲಿ ಕ್ಷಮೆ ಕೇಳಲಿ ಅಥವಾ ಏನೇ ಮಾಡಲಿ, ನನ್ನ ವೈಯಕ್ತಿಕ ನಿರ್ಧಾರ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ವೇಷ ಅವರೊಟ್ಟಿಗಿಲ್ಲ.
Yakshagana ಕಲಾವಿದರು ಮಹಿಳಾ ಕಲಾವಿದರ ಬಗ್ಗೆ ಚೌಕಿಯಲ್ಲಿ ಗಾಸಿಪ್ ಆಗಿ ನೋಡುತ್ತಾರೆ ಎನ್ನುವ ಹೇಳಿಕೆಗೆ ಬೇಸರಗೊಂಡ ಕಲಾವಿದ ಶಂಕರ ಹೆಗಡೆ ನಿಲ್ಕೋಡ್ ಇನ್ನು ಮುಂದೆ ಅವಳೊಟ್ಟಿಗೆ ವೇಷ ಮಾಡುವುದಿಲ್ಲ ಎನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಅವರು ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಹಿರಿಯ Yakshagana ಕಲಾವಿದರಾದ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ಯಕ್ಷ ಚಂದ್ರ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಅಶ್ವಿನಿ ಕೊಂಡದಕುಳಿ ಮಾತನಾಡುವಾಗ, ಕಲಾವಿದರು ಚೌಕಿಯಲ್ಲಿ ಒಂದು ಹೆಣ್ಣು ಮಗಳು ಬಂದಾಗ ಗಾಸಿಪಾಗಿ ಆಡಿಕೊಳ್ಳುತ್ತಾರೆ, ಇದು ಸಮಾಜದಲ್ಲಿ ಉಂಟು. ನಮ್ಮ ಕ್ಷೇತ್ರ Yakshagana ಆಗಿರುವುದರಿಂದ ಚೌಕಿಯಲ್ಲಿ ಕೀಳಾಗಿ ಮಾತನಾಡುತ್ತಾರೆ, ನನ್ನ ತಂದೆಯವರು ಅಂತ ಮಾತನಾಡುವುದಿಲ್ಲ ಎನ್ನುವ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಲಾವಿದರ ಬಗ್ಗೆ ಇರುವ ಅವಳ ಮನಸ್ಥಿತಿ ಏನು ಅಂತ ಗೊತ್ತಾಗಿರುವ ಕಾರಣಕ್ಕೆ ನಾನು ಅವಳೊಟ್ಟಿಗೆ ವೇಷ ಮಾಡುವುದಿಲ್ಲ, ಇದು ಸತ್ಯ ಅಂತ ಒಪ್ಪಿಕೊಂಡ್ರೆ ನಾಳೆ ಹೆಂಗಸರು ಹೆಣ್ಣು ಮಕ್ಕಳು ಏನು ತಿಳಿದುಕೊಳ್ಳಬಹುದು, ಚೌಕಿಗೆ ಬರಲು ಹೆದರುತ್ತಾರೆ. ಕಲಾವಿದೆ ಅಶ್ವಿನಿ ಅವರನ್ನ ತುಂಬಾ ಪ್ರೀತಿಯಿಂದ ತಂಗಿಯಂತೆ ನೋಡುತ್ತಿದ್ದೇನೆ. ಅವರು ಮೇಳದಲ್ಲಿ ಕೆಲಸ ಮಾಡುವಾಗ ಮೊದಲು ಚಿಕ್ಕಂದಿನಿಂದಲೂ ನೋಡುತ್ತಾ ಬಂದಿದ್ದೇನೆ. ಹೆಣ್ಣು ಮಕ್ಕಳ ಬಗ್ಗೆ ಕಲಾವಿದರು ಹೀಗೆ ಮಾತನಾಡುತ್ತಾರೆ ಎಂದು ಹೇಳಿರುವಂತದ್ದು ಸರಿಯಲ್ಲ.
ಇನ್ನು ಮುಂದಿನ ದಿನಗಳಲ್ಲಿ ನನ್ನ ವೇಷ ಅವರೊಟ್ಟಿಗಿಲ್ಲ. Yakshagana ರಂಗವನ್ನು ಅವಳೊಟ್ಟಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಕಲಾವಿದರ ಬಗ್ಗೆ ಅವಳಿಗಿರುವಂಥ ಮನಸ್ಥಿತಿ ಏನು ಅಂತ ನನಗೆ ಗೊತ್ತಾದ ಕಾರಣಕ್ಕಾಗಿ. ನಾವು ಹಾಗೆ ಯಾರನ್ನು ನೋಡಿದ್ದಿಲ್ಲ, ಹಾಗೆ ಮಾಡಿದ್ದು ಇಲ್ಲ. ಇದು ಸತ್ಯ ಅಂತ ಒಪ್ಪಿಕೊಂಡ್ರೆ ನಾಳೆ ಹೆಂಗಸರು ಹೆಣ್ಣು ಮಕ್ಕಳು ಕಲಾವಿದರ ಬಗ್ಗೆ ಏನು ತಿಳ್ಕೊಳ್ತಾರೆ, ಅಥವಾ ಸಮಾಜ ಏನು ಅಳೀತದೆ ಕಲಾವಿದರ ಬಗ್ಗೆ? ಜೊತೆಯಲ್ಲಿ ಚೌಕಿ ಬರುವಾಗ ಯೋಚನೆ ಮಾಡ್ತಾರೆ ಮರ್ಯಾದೆವಂತರು, ಕಲಾವಿದರು ಹೀಗೆ ಆಡ್ಕೊಳ್ತಾರೆ ಆಗಿದೆ ಅಂತ. ಅದಕ್ಕಾಗಿ ಅವಳು ಆಡಿದ ಸರಿಯಲ್ಲ ಎಂಬುದನ್ನು ಪತ್ರಿಕಾ ಹೇಳಿಕೆ ಮೂಲಕವಾಗಿ ನಾನು ಸ್ಪಷ್ಟೀಕರಿಸ್ತಾ ಇದ್ದೇನೆ. ಇನ್ನೊಮ್ಮೆ ಅವಳು ಆಡಬಾರ್ದು ಅವಳು. ಜೊತೆಯಲ್ಲಿ ಇನ್ನು ಮುಂದೆ ಸದ್ಯದ ತೀರ್ಮಾನದಲ್ಲಿ ಅವಳು ಮತ್ತೆ ಕ್ಷಮೆ ಕೇಳಿಯೋ ಅಥವಾ ಪತ್ರಿಕಾಗೋಷ್ಠಿ ಮಾಡಿಯೋ ವಿಷಯವನ್ನು ವಿಶದೀಕರಿಸಿದಾಗ ಮುಂದಿನ ಯೋಚನೆ ಬಗ್ಗೆ ನಾವು ಕಾರ್ಯೋನ್ಮುಖರಾಗ್ಬೋದು. ಆದರೆ ಸದ್ಯದಲ್ಲಿ ನಮ್ಮ ನನ್ನ ತೀರ್ಮಾನ, ಜೊತೆಯಲ್ಲಿ ಇಲ್ಲಿರುವ ಕಲಾವಿದರ ಎಲ್ಲರ ತೀರ್ಮಾನ, ಇನ್ನು ಯಾರು ಬೆಂಬಲಿಸ್ತಾರೆ ಗೊತ್ತಿಲ್ಲ, ಅವಳೊಟ್ಟಿಗೆ ನಮ್ಮ ವೇಷ ಇಲ್ಲ. ಇದು ಇವತ್ತಿನ ವಿಷಯ.
ಒಬ್ಬ ಕಲಾವಿದರ ಮಗಳಾಗಿ, ಈ ಹಿಂದೆ ಅಕಾಡೆಮಿಯ ಸದಸ್ಯೆಯಾಗಿ, ಒಬ್ಬ ಉಪನ್ಯಾಸಕರಾಗಿ ಯಕ್ಷಗಾನದ ಬಗ್ಗೆ ಅಭಿನಯಿಸುವ ಕಲಾವಿದರ ಬಗ್ಗೆ ಈ ಮಾತು ಸರಿಯಲ್ಲ. ಅವರು ಹಾಗೂ ಕಲಾವಿದರ ಕುರಿತು ನಾವು ಎಂದಿಗೂ ಅಂತಹ ಅಭಿಪ್ರಾಯವಿಲ್ಲ. ಅವಳು ಕ್ಷಮೆ ಕೇಳಲಿ, ಏನೇ ಮಾಡಲಿ, ನನ್ನ ವೈಯಕ್ತಿಕ ನಿರ್ಧಾರ. ನನ್ನ ವೇಷ ಅವಳೊಟ್ಟಿಗೆ ಇಲ್ಲ. ಯಕ್ಷರಂಗವನ್ನ ಅವಳೊಟ್ಟಿಗೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ ಎಂದು ಹೇಳಿದರು.
ಹದಿನಾಲ್ಕನೇ ತಾರೀಕಂದು ಬೆಂಗಳೂರಿನಲ್ಲಿ ನಾನು ಅಭಿನಂದನಾ ಭಾಷಣ ಮಾಡಿದವ. ಅದೇ ವೇದಿಕೆಯಲ್ಲಿ ಅವರ ಮಗಳಾಗಿರುವಂಥ ಅಶ್ವಿನಿ ಕೊಂಡದಕುಳಿಯವರು ಭಾಷಣ ಮಾಡುವ ಕಾಲಕ್ಕೆ ಒಂದು ವಿಷಯವನ್ನು ಹೇಳಿದರು. ಅದು ತುಂಬ ನೋವಿನ ವಿಷಯ. ಕಲಾವಿದರು ಚೌಕಿಯಲ್ಲಿ ಒಂದು ಹೆಣ್ಣು ಮಗಳು ಬಂದಾಗ ಅವಳ ಬಗ್ಗೆ ಗಾಸಿಪ್ಪಾಗಿ ಆಡಿಕೊಳ್ತಾರೆ. ಇದು ಸಮಾಜದಲ್ಲೂ ಉಂಟು. ಅದು ನಮಗೆ ಕ್ಷೇತ್ರ Yakshagana ಆದ್ರಿಂದ ಚೌಕಿಯಲ್ಲಿ ಕಲಾವಿದರು ಕೀಳಾಗಿ ಮಾತಾಡ್ತಾರೆ ಅಂತ ಮೆನ್ಷನ್ ಮಾಡಿ, ಜೊತೆಯಲ್ಲಿ ತನ್ನ ತಂದೆಯವರು ಅಂತ ಮಾತನ್ನು ಆಡಿದವರೇ ಅಲ್ಲ ಅಂತ ಹೇಳಿದರು. ಇದರಿಂದ ನೋವಾಗಿದ ವಿಷಯ ಅಂದರೆ, ಅಶ್ವಿನಿ ಕೊಂಡದಕುಳಿಯವರು ನಾವು ತುಂಬ ಪ್ರೀತಿಯಿಂದ ನೋಡಿದವರು, ಒಂದು ತಂಗಿ ಅಂತ. ಯಾಕೆಂದ್ರೆ ಸಣ್ಣಿರುವಾಗ ನಾವೆಲ್ಲ ನೋಡಿದವರೇ ಅವರ ಮೇಳದ ಆಟಕ್ಕೆ ಹೋಗುವಾಗ. ಅದೇ ಭಾವನೆ ಈಗೂ ಉಂಟು. ಆದರೆ ಕಲಾವಿದರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಕಲಾವಿದರು ಹೀಗೆ ಆಡಿಕೊಳ್ತಾರೆ ಅಂತ ಅದು ಓಪನ್ ಆಗಿ ಸ್ಟೇಟ್ಮೆಂಟ್ ರೂಪದಲ್ಲಿ ಒಂದು ಭಾಷಣ ಮಾಡ್ತಾರೆ ಅಂತ ಆದರೆ ಅವರ ವ್ಯಕ್ತಿತ್ವಕ್ಕೆ ಇದು ಸರಿಯಲ್ಲ. ಒಂದು ಕಲಾವಿದರ ಮಗಳಾಗಿ, ಈ ಹಿಂದೆ ಅಕಾಡೆಮಿಯ ಸದಸ್ಯಳಾಗಿ, ಜೊತೆಯಲ್ಲಿ ಒಬ್ಬಳ ಲೆಕ್ಚರ್ ಆಗಿ.
ಪತ್ರಿಕಾಗೋಷ್ಠಿಯಲ್ಲಿ Yakshagana ಕಲಾವಿದರಾದ ವಿದ್ಯಾಧರ್ ಜಲವಳ್ಳಿ, ಸುಬ್ರಹ್ಮಣ್ಯ ಹೆಗಡೆ ಯಲಗುಪ್ಪ, ನಾಗರಾಜ್ ಭಂಡಾರಿ, ರಾಜೇಶ್ ಭಂಡಾರಿ, ಕಾರ್ತಿಕ್ ಚಿಟ್ಟಾಣಿ, Yakshagana ಬಳಗದ ರಾಜು ಭಂಡಾರಿ, ಶ್ರೀನಿವಾಸ್ ಪೈ ಸೇರಿದಂತೆ ಇತರರು ಇದ್ದರು. Koojalli Times news, Honnavar. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.